ಹಲೋ,
ಹಲೋ ಗೆಳೆಯರೆ, ನಮಸ್ಕಾರ. ಇವತ್ತಿನ ವಿಶೇಷವಾಗಿ ಸ್ವಾಗತ. ಇವತ್ತೇನು ಅಂತಂದ್ರೆ ಒಂದು ನಾರ್ಮಲ್ ಆಗಿರೋ tractor ನ ಹೇಗೆ JCB ಆಗಿ ಕನ್ವರ್ಟ್ ಮಾಡೋದು ಅನ್ನೋ ಒಂದು ಟಾಪಿಕ್ ಇವತ್ತು. ಸೊ ಅದಕ್ಕೋಸ್ಕರ ನಾನು ಏನು ಅಂತಂದ್ರೆ ಐಮಾ ಅಗ್ರಿ ಎಕ್ಸಿಬಿಷನ್ಗೆ ಬಂದಿದ್ದೀನಿ. ಎಲ್ಲಿ ನಡೀತಿದೆ ಅಂದ್ರೆ GKVK. ಬನ್ನಿ ಗೆಳೆಯರೆ, ಈ ಒಂದು ವಿಡಿಯೋ ಶುರು ಮಾಡೋಣ. ಸರ್ ನಮಸ್ಕಾರ ಸರ್.
ನಮಸ್ತೆ.
ಸರ್ ನಿಮ್ಮ ಹೆಸರು ಮತ್ತು ಪರಿಚಯ?
ನನ್ನ ಹೆಸರು ರಾಜಶೇಖರ್ ಅಂತ ಸರ್.
ಓಕೆ.
ನಾನು area manager for Karnataka and Maharashtra, Bull Machines Private Limited ಅಂತ.
Okay. Bull machine private.
ಹೌದು.
ಸರ್ ಬೇಸಿಕಲಿ ಏನ್ ಸರ್ ನಿಮ್ದು ಕಂಪನಿದು ಥೀಮ್ ಏನ್ ಸರ್?
ನಮ್ಮ ಕಂಪ್ನಿ ಥೀಮ್ ಸರ್, ಪ್ರತಿಯೊಬ್ಬ ರೈತರಿಗೂ ಅವ್ರದೇ ಆದಂತ ಓನ್ ಇಕ್ವಿಪ್ಮೆಂಟ್ ಇರಬೇಕು ಅಂತ.
ಓಕೆ. ಓಕೆ.
ಅವ್ರು ಬೇರೆಯವ್ರ ಮೇಲೆ ಡಿಪೆಂಡ್ ಇರಬಾರ್ದು.
ಹೌದು.
ಅವರು ಈಗ ಸಪೋಸ್ ನೋಡಿ, ಈಗ 15-20 ಎಕರೆ ಜಮೀನು ಇರೋರು ಏನ್ ಮಾಡ್ತಾರೆ, ದೊಡ್ಡ ದೊಡ್ಡ ಮಷೀನ್ ಬೇಕು ಅಂತ ಅವ್ರು ಬರೋ ತನಕ ಕಾಯ್ಬೇಕು.
ಓಕೆ.
ಅವರು ಟೈಮಿಗೆ ಬರಲ್ಲ, ಇವ್ರ ಕೆಲಸ ಎಲ್ಲ ಸ್ಲೋ ಆಗುತ್ತೆ.
ಓಕೆ. ಓಕೆ.
ಸೊ ಅಂತ ರೈತರ ಹತ್ರ ಯಾರ ಹತ್ರ tractor ಇರುತ್ತೋ ಅಂತ ರೈತರು ಅವ್ರ tractor ಇಂದನೇ ಇಂಥ ನಮ್ಮ ಉಪಕರಣಗಳು ಹಾಕೊಂಡು ಅವ್ರ ಕೆಲಸ ಅವರೇ ಮಾಡ್ಕೋಬಹುದು.
ಓಕೆ. ಹಾ ಹಾ ಅವರೇ ಮಾಡ್ಕೋಬಹುದು.
ಅಂದ್ರೆ ಅರ್ತ್ ಮೂವಿಂಗ್ ಆಗ್ಲಿ, ಜಮೀನು ಬಗೆಯುವಂತದ್ದಾಗ್ಲಿ, ಲೋಡ್ ಮಾಡುವಂತದ್ದಾಗ್ಲಿ, ಸೊ ಟ್ರೇಲರ್ ಲೋಡ್ ಮಾಡುವಂತದ್ದಾಗ್ಲಿ, ಮಣ್ಣು ಶಿಫ್ಟಿಂಗ್ ಮಾಡುವಂತದ್ದಾಗ್ಲಿ, ಅಂತ ಚಿಕ್ಕ ಪುಟ್ಟ ಕೆಲಸ ಎಲ್ಲ ರೈತರು ಅವರೇ ಓನ್ ಮಾಡ್ಕೋಬಹುದು,
ಓಕೆ. ಓಕೆ. ಅದೇ ಏನು ಅಂತಂದ್ರೆ ಬೇರೆಯವ್ರ ಮೇಲೆ ಡಿಪೆಂಡ್ ಆಗೋಗಿಲ್ಲ. ನಿಮ್ ಜೊತೆ ಒಂದು tractor ಇದ್ರೆ ಆಯ್ತು, ಇವ್ರು ಕೊಡೋ ಇಕ್ವಿಪ್ಮೆಂಟ್ಸ್ ಏನ್ ಆಕ್ಸೆಸರಿ ಕೊಡ್ತಾರೆ ಅದು ನಿಮ್ಮ ಒಂದು ಸ್ವಂತ tractor ಗೆ ಅಟ್ಯಾಚ್ ಮಾಡ್ಕೊಳ್ಳಿ, ನಿಮ್ಮ ನಿಮ್ಮ ಜಮೀನಲ್ಲಿ ನಿಮಗೆ ಬೇಕಾದ ಕೆಲಸನ ಮಾಡ್ಕೊಳ್ಳಿ.
ಮಾಡ್ಕೊಳ್ಳಿ.
ಆ ತರ ಸರ್ ಹೇಳ್ತಿರೋದು.
ಹೌದು
ಸರ್ ಫಸ್ಟ್ ಆಫ್ ಆಲ್ ಇದು ಈ ಒಂದು ಮಿಷನ್ ಬಗ್ಗೆ ಎಕ್ಸ್ಪ್ಲೈನ್ ಮಾಡಿ ಸರ್. ಇದು
ಸರ್, ಇದು ಅಗ್ರಿ ಬ್ಯಾಕ್ ಅಂತ, TPL backhoe ಅಂತ.
ಓಕೆ.
ಇದು ಆಕ್ಚುಲಿ ಇರೋದು ನಿಮ್ tractor ಗೆ ಹಿಂದ್ಗಡೆ ನೀವು ರೋಟಾವೇಟ್ರು, ಕಲ್ಟಿವೇಟ್ರು, ನೇಗಿಲು ಹಾಕೊಂತಿರಲ್ಲ, ಸೇಮ್ ಅದೇ ತರ ಮಾಡೋದು.
ಹಾ ಹಾ ಓಕೆ.
ನೀವು ಅದು ರೋಟಾವೇಟರ್ನ ಹೇಗೆ ಬಿಚ್ತಿರೋ ಹೇಗೆ ಹಾಕ್ತಿರೋ ಅದೇ ತರನ ಇದನ್ನ ನೀವು ಹಾಕೊಂಡು ಬಿಚ್ಕೊಂಡು ಕೆಲಸ ಮಾಡ್ಕೋಬಹುದು.
ಓಕೆ.
ಇನ್ನೊಂದು ಈಸಿ ಏನಂದ್ರೆ, ನೀವು ಬೇಕಾದ ಹಾಕೋಬಹುದು, ಬೇಡದಾಗ ಬಿಚ್ಕೊಂಡು ಇಡ್ಬೋದು, ಇಟ್ಕೋಬಹುದು ಅಷ್ಟೇ, plug in plug off.
ಓಕೆ. ಇಟ್ಕೋಬೋದಲ್ವಾ ಸರ್? ಅಂದ್ರೆ plug in plug off. Okay. Okay. So ಇದು ಏನ್ ಕಾಸ್ಟ್ ಆಗುತ್ತೆ ಸರ್ ಈ ಒಂದು ಸೆಟಪ್?
ಸರ್ ಇದು ಬಂದ್ಬಿಟ್ಟು 4,25,000 ಇದೆ.
ಅಂದ್ರೆ ಬರೀ ರೇರ್ ಮಾತ್ರ, ಹಿಂದ್ಗಡೆ ಮಾತ್ರ.
ರಿಯರ್ ಮಾತ್ರ, ಇನ್ಕ್ಲೂಡಿಂಗ್ ಅದು all taxes, transportation, fitting.
ಓಕೆ. Okay.
ನಾವು ಆಫರ್ ಅಂತ ಕೊಡ್ತಾ ಇದೀವಿ ಸರ್, 40,000 ಆಫರ್, 3,85,000 ಇದೆ ಪ್ರೈಸ್ ಹಿಂದೆ ಮಾತ್ರ.
ಓಕೆ. ಓಕೆ. ಹಿಂದೆದ್ ಮಾತ್ರ ಅಲ್ವಾ sir? ಓಕೆ.
ಅದು ಈ ಎಕ್ಸಿಬಿಷನ್ ಆಫರ್ ಅಂತ ಇನ್ನೂ 10,000 ಜಾಸ್ತಿ ಕೊಡ್ತಾ ಇದೀವಿ.
ಓಕೆ.
ಅಲ್ಲಿಗೆ 3,75,000 ಬಂದು ಕಷ್ಟ ರೈತರಿಗೆ ಮನೆಗೆ ತಲುಪಿಸಿ ಅವ್ರು ಫಿಟ್ ಮಾಡಿಕೊಟ್ಟು ಡೆಮೋ ಕೊಟ್ಟು ಬರೋದು.
ಓಕೆ ಸರ್, ಇದು ಮುಂದೆ ಸೈಡ್?
ಮುಂದೆ ಸರ್ ಇದು ಲೋಡರ್ ಅಂತ ಕರಿತೀವಿ ಸರ್, ಅಗ್ರಿ ಲೋಡರ್ ಅಂತ.
ಓಕೆ.
ಇದು ನಿಮ್ಗೆ ಮಣ್ಣು, ಮರಳು, ಏನೋ ಸೆಗಣಿ, ತಿಪ್ಪೆ ಗೊಬ್ಬರ ಆಗ್ಲಿ, ಸೆಗಣಿ ಆಗ್ಲಿ, ಏನೇ ಎನಿಥಿಂಗ್ ನೀವು ಫಾರ್ಮ್ ಅಲ್ಲಿ ಏನು ವೇಸ್ಟ್ ಬರುತ್ತೋ ಎಲ್ಲಾ ವೇಸ್ಟ್ ಇದನ್ನ ಲೋಡ್ ಮಾಡ್ಕೋಬಹುದು.
ಓಕೆ. ಓಕೆ. ಸೊ ಅಂದ್ರೆ ಸರ್ ಇದು ನಿಮ್ದು ಥೀಮ್ ತುಂಬಾ ಚೆನ್ನಾಗಿದೆ ಸರ್, ತುಂಬಾ ಯೂನಿಕ್ ಆಗಿದೆ. ಯಾಕೆ ಅಂತಂದ್ರೆ ಈಗ ಫಾರ್ ಎಕ್ಸಾಂಪಲ್ ಎಲ್ಲರಿಗೂ JCB afford ಮಾಡಕ್ಕಾಗಲ್ಲ.
ಹೌದು
ಸೊ ಏನು ಅಂತಂದ್ರೆ ಇರೋ ಸಣ್ಣ ಒಂದು ಅಮೌಂಟ್ ಅಲ್ಲಿ ನಮ್ಮ tractor ಮೋಡಿಫೈ ಮಾಡ್ಕೊಂಡು ನಮಗ್ ಬೇಕಾಗಿರುವಂತ ಕೆಲಸಗಳನ್ನ ಮುಗಿಸ್ಬೋದು.
ಹೌದು. ಆಮೇಲೆ ಇನ್ನೊಂದ್ ಸರ್, ಇದಕ್ಕೆ ಗೌರ್ಮೆಂಟ್ ಇಂದ ಸಬ್ಸಿಡಿ ಸಿಗ್ತಾ ಇಲ್ಲ. ಈ ಸರ್ತಿ ನಾವು ಸಬ್ಸಿಡಿ ಕೂಡ ಅಪ್ಲೈ ಮಾಡಿದೀವಿ.
ಓಕೆ. ಓಕೆ.
ಇನ್ನೇನು ಮುಂದೆ ಬರೋ ತಿಂಗಳಲ್ಲಿ ನಾವು ಸಬ್ಸಿಡಿಯೂ ಕೂಡ ಸಿಗುತ್ತೆ. ಅವಾಗ ರೈತರಿಗೆ ಇನ್ನೂ ಅನುಕೂಲ ಆಗುತ್ತೆ ಸಬ್ಸಿಡಿ ಬಂದಾಗ.
ಅಂದ್ರೆ ಸಬ್ಸಿಡಿ ಅವರು ಎಲಿಜಿಬಲ್ ಆಗ್ಬೇಕು, ಆಮೇಲೆ ಕ್ಲೇಮ್ ಆಗಕ್ಕಾಗೋದು.
ಹೌದು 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 ಹೌದು
ಹೌದಲ್ವಾ ಸರ್? ಈ ಮುಂದೆ ಸೆಟಪ್ಗೆ ಎಷ್ಟಾಗುತ್ತೆ ಸರ್?
ಸರ್. ಮುಂದೆ ಸೆಟ್ 2,45,000 ಪ್ಲಸ್ ಟ್ಯಾಕ್ಸ್ ಮತ್ತೆ ಟ್ರಾನ್ಸ್ಪೋರ್ಟೇಷನ್ ಇದೆ. ಅಂದ್ರೆ ಟೋಟಲ್ 3,15,000 ಆಗುತ್ತೆ.
ನಾವು ಆಫರ್ ಹೋಗಿ 2,85,000 ಕೊಡ್ತಾ ಇದ್ದೀವಿ ಇಲ್ಲಿ.
2,85,000ಗೆ ಫುಲ್.
ಹೌದು,
ಸೊ 30 HPಗೆ ಹೋಗೋಣ.
ಇದು ಚಿಕ್ಕ tractor
ಸೊ ಗೆಳೆಯರೆ, ಮೊದಲೇದಾಗಿ ನಾವೇನು ಅಂತಂದ್ರೆ 50 HP tractor ಬಗ್ಗೆ ನಾವು ತಿಳ್ಕೊಂಡ್ವಿ. ಎರಡನೇದಾಗಿ ಏನು ಅಂತಂದ್ರೆ ಮಿನಿ tractor ಏನಿರುತ್ತೆ ಅಂದ್ರೆ 25 ಇಂದ 30 HP tractor ಏನಿರುತ್ತೆ ಅದ್ರ ಬಗ್ಗೆ ಡೀಟೇಲ್ಸ್ ತಿಳ್ಕೊಳ್ಳೋಣ. ಸರ್, ಇದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡಿ ಸರ್.
ಸರ್. ಇದು ಬಂದ್ಬಿಟ್ಟು mini tractor. Mini tractor ಸರ್ವೇ ಸಾಮಾನ್ಯ ಎಲ್ಲಾ ರೈತರ ಹತ್ರ ಇರೋ tractor ಇದು.
okay, ಹೌದು
ಇದು ಅಂತೂ ಸರ್ವೇ ಸಾಮಾನ್ಯ ಎಲ್ಲಾ ರೈತರು ಎರಡು ಎತ್ತು ಇಡೋದಂದೇ ಒಂದ್ tractor ಇಡೋದಂದೇ ಅಂತ ರೈತರ ಹತ್ರ ಅಂತ tractor ಕೂಡ ನಮ್ದು ಅಟ್ಯಾಚ್ಮೆಂಟ್ ಹಾಕೋಬಹುದು.
ಹೌದು. ಓಕೆ,
ಸರ್ವೇ ಸಾಮಾನ್ಯ tractor ಅಲ್ಲಿ ಅಟ್ಯಾಚ್ಮೆಂಟ್ ಹಾಕೋಬಹುದು. ಏನಂದ್ರೆ ಇದರಲ್ಲಿ ಕೂಡ ಸೇಮ್, ನಾನು ಅದನ್ನ ಹೇಳ್ದೆ ಯಾವಾಗ ಬೇಕೋ ಹಾಕೋಬಹುದು, ಬೇಡ ಅಂದಾಗ ಬಿಚ್ಕೋಬಹುದು.
ಹಾಂ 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 ಬಿಚ್ಕೋಬಹುದು.
ಇದು ಅದಕ್ಕಿಂತ ತುಂಬಾ ಈಸಿ ಇದೆ. ಏನಂತಂದ್ರೆ ಅದರಲ್ಲಾದ್ರೆ ಇನ್ನು ಪ್ಲಗ್ ಇನ್ ಮಾಡ್ಬೇಕು, ಪ್ಲಗ್ ಔಟ್ ಮಾಡ್ಬೇಕು.
ಓಕೆ
ಇದ್ರಲ್ಲಿ ಏನಿಲ್ಲ, 3 ಪಿನ್ ತೆಗೆದ್ರೆ ಸಾಕು, ನಿಮ್ಗೆ ಪೂರ್ತಿ ಅಟ್ಯಾಚ್ಮೆಂಟ್ ಆಚೆ ಬರುತ್ತೆ.
ಸರ್, ಇದಾ ಇದು ಆ ಕಡೆದು.
ಹಾ, ಇದು ಆ ಕಡೆ ಪಿನ್, ಇದೊಂದು ಪಿನ್, ಇವು 3 ಪಿನ್ ಬಿಚ್ಚಿದ್ರೆ ಫುಲ್ ಸೆಟ್ ಆಚೆ ಬರುತ್ತೆ.
ಓಕೆ ಓಕೆ, ಏನ್ ಬೇಕು?
Tractor ಮತ್ತೆ ಅವ್ರಿಗೆ ಏನ್ ಬೇಕಾದ್ರೂ ಯೂಸ್ ಮಾಡ್ಕೋಬಹುದು.
ಇದು ಆಪರೇಟರ್ ಸೀಟು.
ಇದು ಆಪರೇಟರ್ ಸೀಟ್, ಇದು ಸಪರೇಟ್ ಆಗಿ ಕೊಟ್ಟಿರ್ತೀವಿ. ಯಾಕಂದ್ರೆ ಇದು ಬಿಚ್ಕೊಂಡಾಗ ಅವರಿಗೆ tractor ಯಾವುದೇ ತರ ಅನಾನುಕೂಲ ಆಗ್ಬಾರ್ದು, ಏನೋ ಫಿಟ್ಟಿಂಗ್ ಮಾಡಕ್ಕೆ ಅಂತ.
ಹಾ ಹಾ, ಆಗ್ಬಾರ್ದು. ಹೌದು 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 ಹೌದು.
ಇನ್ನು ಬೇರೆ ಇದು ಬಂದ್ಬಿಟ್ಟು ಸರ್, ಇದ್ರ ಡಿಗ್ಗಿಂಗ್ ಡೆಪ್ತ್ ಬಂದ್ಬಿಟ್ಟು 5 ಅಡಿ ಇದೆ.
ಸೊ ಓಕೆ,
ಇದು ಅತಿ ಚಿಕ್ಕ ಚಿಕ್ಕ ರೈತರಿಗಂತೂ ತುಂಬಾ ಯೂಸ್ಫುಲ್, ತುಂಬಾ ಯೂಸ್ಫುಲ್.
ತುಂಬಾ ಯೂಸ್ಫುಲ್ ಅಲ್ಲ?
ಯಾಕಂದ್ರೆ ಪ್ರತಿಯೊಬ್ಬರು ರೈತರು ಅವ್ರ ಜಮೀನಲ್ಲಿ ದಿನ 2ರಿಂದ 3 ಅವರ್ ಕೆಲಸ ಇದ್ದೇ ಇರುತ್ತೆ.
ಹೌದು.
ಅಂತ ಕೆಲಸನ ಅವ್ರ ರೈತರು ತಾವೇ ಮಾಡ್ಕೋದಕ್ಕೋಸ್ಕರ ನಾವು ಇದು ಇಂಟ್ರೊಡ್ಯೂಸ್ ಮಾಡಿದ್ದು.
ಓಕೆ
ಇದು ಚಿಕ್ಕ ಮಿನಿ ಅಗ್ರಿ ಬ್ಯಾಕು ಅಂತ ನಾವು ಮಾಡಿದ್ದು.
ಓಕೆ,
ಇದು ಬಕೆಟ್ ಸೈಜ್ ಬಂದ್ಬಿಟ್ಟು ಒಂದು ಕಾಲಡಿ ಇದೆ, 5 ಫೀಟು ಡೆಪ್ತ್ ಹೋಗುತ್ತೆ, ಸೇಮ್ 5 ಫೀಟ್ ಹೈಟ್ ಹೋಗುತ್ತೆ.
ಒಂದು ಕಾಲಡಿ. ಹಾಂ, ಓಕೆ ಓಕೆ
ಇದ್ರ ಪ್ರೈಸ್ ಬಂದ್ಬಿಟ್ಟು ಎಕ್ಸಿಬಿಷನ್ ಪ್ರೈಸ್ ಬಂದ್ಬಿಟ್ಟು 3,15,000 ಇದೆ.
ಓಕೆ,
ಆಫರ್ ಪ್ರೈಸ್ 2,85,000 ಇಟ್ಟಿದ್ದೀವಿ.
2,85,000.
ಹಾ,
ಸೊ ಅಂದ್ರೆ ಬೇರೆ ಟೈಮಲ್ಲಿ ಹಾಕ್ಸ್ಕೊಂಡ್ರೆ 2,85,000 ಸರ್.
2,85,000,
ಎಕ್ಸಿಬಿಷನ್ ಪ್ರೈಸ್ 2,15,000,
2,15,000 ಪ್ಲಸ್ GST ಎಲ್ಲ ಸೇರಿ ನಿಮಗೆ 2.75 ಬರುತ್ತೆ.
2.75 ಬರುತ್ತೆ.
ಹೌದೌದು.
ಓಕೆ ಓಕೆ, GST ಇದೆ ಅಲ್ಲ.
ಹಾ,
ಓಕೆ ಓಕೆ. ಸೊ ಇದು ಇನ್ನೂ ಏನು ಅಂತಂದ್ರೆ ಸಬ್ಸಿಡಿಗೆ ಇನ್ನೂ ಕ್ಲೈಮೇಬಲ್ ಆಗಿಲ್ಲ, ಇನ್ನೂ ಅಪ್ರೂವಲ್ ಆಗಿಲ್ಲ ಸರ್.
ಆಗಿಲ್ಲ, ಸಬ್ಸಿಡಿ ಅಪ್ರೂವ್ ಆಗಿಲ್ಲ, ಇನ್ನು ಆಗಿಲ್ಲ, ಸಬ್ಸಿಡಿ ಅಪ್ರೂವ್ ಆಗ್ಬೇಕು.
ಇದು ತುಂಬಾ ಚೆನ್ನಾಗಿದೆ. ಸೊ ಗೆಳೆಯರೆ, ನೀವು ಹಿಂದೆ ನೋಡ್ತಿರೋದೇನು ಅಂತಂದ್ರೆ ಈ ಒಂದು ಬುಲ್ ಕಂಪನಿ ಏನಿದೆ ಬ್ಯಾಕ್ ಹೋಲ್ ಲೋಡರ್, ಅಂದ್ರೆ JCB ಅಲ್ಲ, JCB ಬಂದು ಕಂಪನಿ ಹೆಸರು. ಈ ಒಂದು ಮಿಷಿನ್ಗೆ ಬಂದು ಹೇಳೋದು ಬ್ಯಾಕ್ ಹೋಲ್ ಲೋಡರ್ ಅಂತ. ಸರ್, ಇದ್ರದ್ದೊಂದು ಸಣ್ಣ ಒಂದು ಇನ್ಫಾರ್ಮೇಶನ್ ಕೊಡಿ ಸರ್.
ಈಗ ಇಷ್ಟೊತ್ತವರೆಗೂ ನೀವು ನೋಡಿದ್ರೆ ಅದೇ ಚಿಕ್ಕ ಪುಟ್ಟ ರೈತರಿಗೆ ಅಂತ tractor attachment ಮಾಡಿದ್ವಿ.
ಹೌದು.
ಈಗ ದೊಡ್ಡ ದೊಡ್ಡ ಕಮರ್ಷಿಯಲ್ ವರ್ಕಿಗೆ, ಕ್ರಷರ್ಗಳಿಗೆ, ಕನ್ಸ್ಟ್ರಕ್ಷನ್ ಕಂಪ್ನಿಗಳಿಗೆ ಅವರಿಗೆ ಇಂಟ್ರೊಡ್ಯೂಸ್ ಮಾಡಿರೋದು ಬ್ಯಾಕ್ ಹೋಲ್ ಲೋಡರ್.
ಹಾಂ
ಇದು dedicated back hoe loader.
ಹಾಂ ಹಾಂ, Okay
ಇದು ಬಂದ್ಬಿಟ್ಟು 76 HP engine.
Okay,
ಇದು ಸೇಮ್ ನಿಮ್ದು ಏನು ಬೇರೆ ಥರ ಇಲ್ಲಿವರೆಗೂ ನೋಡಿದ್ರೆ ಬ್ಯಾಕ್ ಹೋಲ್ ಲೋಡರ್, ದೊಡ್ಡ ದೊಡ್ಡ ಬ್ಯಾಕ್ ಹೋಲ್ ಲೋಡರ್, ಅದು ಸಮ ಕೆಲಸ ಮಾಡುತ್ತೆ ಇದು.
ಹಾಂ, ಹೌದು,
ಅದು ಚಿಕ್ಕ ರೈತರಿಗೆ ಆದ್ರೆ ದೊಡ್ಡ ದೊಡ್ಡ ಜಮೀನ್ದಾರರಿಗೆ, ಅಂದ್ರೆ ತುಂಬಾ ಕೆಲಸ ಇರೋರಿಗೆ, ಕಾಂಟ್ರಾಕ್ಟರ್ಸ್ಗೆ,
ಕಾಂಟ್ರಾಕ್ಟರ್ಸ್ಗೆ. ಹೌದೌದು, ಯಾರು ಮಣ್ಣಿನ ಮಗ ಆಗಿರ್ತಾರೋ ಅವ್ರಿಗೆ ಇದು.
ಅವರಿಗೆ ಇದು.
ಹೌದು. ಸೊ ಗೆಳೆಯರೆ, ಇದಿಷ್ಟು ಬಂದು ಬುಲ್ ಮಷಿನ್ ಪ್ರೈವೇಟ್ ಲಿಮಿಟೆಡ್ ಕಂಪನಿಯ ಆಕ್ಸೆಸರಿ ಪ್ರಾಡಕ್ಟ್ಸ್ ಏನಿದೆ tractor ಗೆ ಸಂಬಂಧಪಟ್ಟಿರೋದು ಬಗ್ಗೆ ಇರೋ ಒಂದು ಸಣ್ಣ ಮಾಹಿತಿ. ಸೊ ಇದಿಷ್ಟು ಮಾಹಿತಿ ಕೊಟ್ಟ ಸರ್ಗೆ ಧನ್ಯವಾದ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. Thank you ಗೆಳೆಯರೆ, ಶುಭ ದಿನ, ಜೈ ಹಿಂದ್, ಜೈ ಕರ್ನಾಟಕ.
Thank you.
ಹಾಗೆ ಇನ್ನೊಂದು ವಿಷಯ, ಇವ್ರ ಕಂಪನಿದು ಡೀಟೇಲ್ಸ್ ಎಲ್ಲ ನಾನು ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ನೀವು ಚೆಕ್ ಮಾಡಿಕೊಂಡು ಇಂಟ್ರೆಸ್ಟೆಡ್ ಇದ್ದರೆ ಕಾಲ್ ಮಾಡ್ಬೋದು.
ಹ್ಞೂ,
ಸರ್ಗೆ ಕಾಲ್ ಮಾಡು, ಸರ್ ನಂಬರು ಹಾಕಿರ್ತೀನಿ, ಹಾಕ್ಬೋದಲ್ಲ ಸರ್?
ಹಾಕಿ ಹಾಕಿ ಹಾಕ್ಬೋದು.
ಓಕೆ ಸರಿ, thank you, ಶುಭ ದಿನ, ಜೈ ಹಿಂದ್, ಜೈ ಕರ್ನಾಟಕ.
Thank you. Jai Karnataka.
ಸರಿ ಸರ್, thank you sir.
ಬನ್ನಿ.